ಅಲ್ಲಿ ಹಿಂದೆ ಇದೆ ವೇಸ್ಟ್.
ನೀರಿದೆ, ಅಲ್ಲಿದೆ, ಒಂದು ಇದೆ. ನೀರಿದೆ, ಅದ್ರ ಮೇಲೆ ಸ್ವಲ್ಪ ಪೆಟ್ರೋಲ್ ಹಾಕಿ.
ಅದ್ರ ಮೇಲೆ ಇರುತ್ತೆ, ಸ್ವಲ್ಪ ಹಾಕಿ.
ಹಾಕಿ ಹಾಕಿ.
ಪೆಟ್ರೋಲ್ ಮಾತ್ರ ಉಳಿಯುತ್ತೆ, ನೀರು ಹಂಗೆ ಇರುತ್ತೆ.
ಸ್ವಲ್ಪ ಹಿಂದೆ ಇರಿ.
ಆಯ್ತು
ನೋಡಿ, ಈ ಥರ ತಗೊಂಡು ಹೋಗ್ಬಿಟ್ಟು ಇಲ್ಲಿ ಬೆಂಕಿಯಲ್ಲಿ ಜಾಗದಲ್ಲಿ ಆಗಿದೆ, ಅಲ್ಲಿ ಹಿಡಿಬೇಕು.
ಗಾಡಿ
ಹಿಡಿದ್ಬಿಟ್ಟು ನೋಡಿ, ಇದು ಆರ್ದು ಅಲ್ವಾ?
ಅದೇನು ಸರ್ ಗ್ಯಾಸ್?
ಅದು CO2, carbon dioxide.
CO2, carbon dioxide.
Carbon dioxide.
ತಡಿ ತಡಿ.
ಸಾಕು ಮಗ, ಬಿಡು ಬಿಡು, ಸಾಕು ಸಾಕು ಸಾಕು.
ಸಾಕು ಸಾಕು ಸಾಕು, ಏನಾಗಲ್ಲ.
ಸ್ವಲ್ಪ ಉರಿಲಿ. ನೋಡಿ, ಬೆಂಕಿ ಆಯ್ತು. ಎಲ್ಲೋ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ಎಲ್ಲೋ ಒಂದು ಮಾಲಲ್ಲೋ ಅಥವಾ ಮನೆಯಲ್ಲೋ ಅಥವಾ ಆಫೀಸಲ್ಲೋ ಬೆಂಕಿ ಆಯ್ತು, ಇದು ಇದೆ ನಮ್ಮಲ್ಲಿ. ಈ ತರ ಆಪರೇಟ್ ಮಾಡಿದ್ರೆ
ಅಲ್ಲೆಲ್ಲ ಲೀಕ್.
ಗೊತ್ತಾ? ಗೊತ್ತಲ್ಲ, ರ್ಯಾಪರ್ನ ತೆಗಿಬೇಕು. ಜಸ್ಟ್ ಹಿಂಗೆ ಓಪನ್ ಮಾಡಬೇಕು. ಇಲ್ಲಿ ರಬ್ಬರ್ ವಾಷರ್ ಇದೆ ನೋಡಿ, ಹೌದಾ? ಅದನ್ನು ನೋಡಬೇಕು. ನೆಕ್ಸ್ಟು ಇದನ್ನ ಆಟೋದಲ್ಲಿ, ಕಾರಲ್ಲಿ, ಲಾರಿಗಳಲ್ಲಿ ಎಲ್ಲಾನು, ಇದರಲ್ಲಿ ಟ್ಯಾಕ್ಟ್ರಿಗಳು, ಬೈಕಲ್ಲಿ ಎಲ್ಲ ಕಟ್ಕೊಂಡು ಹೋಗಿರ್ತೀವಿ. ಹಿಂಗೆಲ್ಲ ಬಿದ್ದೆಲ್ಲ ಹಾಳಾಗಿರುತ್ತೆ. ಆವಾಗ ಏನಾಗಿರುತ್ತೆ ಅಂತಂತಂದ್ರೆ copper pin by chance miss ಆಗಿ ಡ್ಯಾಮೇಜ್ ಆಗಿತ್ತು ಅಂತಂದ್ರೆ ಈ ಥರ ಕಾಣಿಸುತ್ತೆ. ಹೌದಾ? ಜಸ್ಟ್ ಸರ್, ಈಗ ಒಂದು 100 ರುಪೀಸ್ ಒಂದು ತರಕಾರಿ ಸೊಪ್ಪು ಏನೋ ತಗೋತೀರಾ ಅಂತಂತಂದ್ರೆ, ಮನೆ ಮುಂದೆ ನೂಕಾಗಳಿಲ್ಲ ಅಥವಾ ಒಂದು ಅಂಗಡಿಗೆ ಹೋಗಿ ತರಕಾರಿ ಸೊಪ್ಪು ಎಲ್ಲ ತಗೋಬೇಕು ಅಂತಂದ್ರೆ ಎಷ್ಟು ನಿಮಿಷ ಟೈಮ್ ಬೇಕಾಗುತ್ತೆ?
ಒಂದು ಅರ್ಧ ಗಂಟೆ, ಒಂದು
100 ರೂಪಾಯಿ ತರಕಾರಿಗೆ ಎಷ್ಟು ನಿಮಿಷ ಟೈಮ್ ಬೇಕಾಗುತ್ತೆ? ಒಂದು ಸಿಲಿಂಡರ್ಗೆ 1000 ರೂಪಾಯಿ ಅಂತಂದು ತಿಳ್ಕೊಳ್ಳಿ. ಇದನ್ನ ನಾವು ಚೆಕ್ ಮಾಡಬೇಕು ಅಂತಂದ್ರೆ ಸರ್, ಇದನ್ನ ಮಾತ್ರ ಓಪನ್ ಮಾಡಿ ನೋಡಲೇಬೇಕು. ಹೌದಾ? ಇಲ್ಲಿ 8.4 ಅಂತ ತೋರಿಸ್ತಿದ್ದಾನೆ, ಇಲ್ಲಿ 8.4 ಅಂತ ತೋರಿಸ್ತಿದ್ದಾನೆ, ಇಲ್ಲೆಲ್ಲ ಬರ್ದೇ.
ಹೇಳ್ತೀರ, ಅದೆಷ್ಟು ಬೇಕು ಅಷ್ಟು ಕೆಪಾಸಿಟಿನ ತಗೊಳುತ್ತೆ. ಅದೇ ಇದು ಸ್ಪೀಡಾಗಿ ಬರುತ್ತಲ್ಲ, ಅಲ್ಲಿ ಏನಾದರೂ ಫೈರ್ ಆಗೋ ಚಾನ್ಸ್ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ನಾವು ಯಾವತ್ತು ಏನು ಮಾಡಬೇಕು, ಇದು ಈ ಪೈಪ್ ಇದೆಯಲ್ಲ ಬ್ಲಾಸ್ಟ್ ಆಗೋ ಸಾಧ್ಯತೆ ಇರುತ್ತೆ. ನೆಕ್ಸ್ಟು ಹೇಳಿದ್ದಾರೆ, ಗ್ಯಾಸ್ ಲೀಕೇಜ್ ಆದಂಥ ಸಂದರ್ಭದಲ್ಲಿ ಯಾವುದೇ ಕಿಡಿ ಬರುವಂಥ ವಸ್ತುಗಳನ್ನು ನಾವು ಹಚ್ಚಬಾರ್ದು. ಆದಷ್ಟು
ಆಯ್ತು, ಬಿಡಿ ಬಿಡಿ, ಪರವಾಗಿಲ್ಲ, ಗಾಳಿಗೆಲ್ಲ ಆಗ್ತಿದೆ.
ಈ ಥರ ಮನೆಯಲ್ಲಿ ಪೈಪಲ್ಲಿ ಲೀಕೇಜ್ ಆದರೆ ಈ ಥರ ಉರಿಯುತ್ತೆ ಅಲ್ವಾ? ಒದ್ದೆ ಬಟ್ಟೆ ಮಾಡಿಬಿಟ್ಟು ನೋಡಿ, ಈಗ ಬೆಂಕಿ ಹೋಗ್ಬಿಡ್ತು ಅಲ್ವಾ?
ಈ ಕಡೆಯಿಂದ ಉಜ್ಬಿಟ್ಟೆ.
ಯಾವಾಗ ಈ ತರ ಆಗುತ್ತೆ ಅಂದ್ರೆ ಇದು ನೆಂದಿರ್ಬೇಕು, ಫುಲ್ ನೆಂದಿದ್ರೆ ಈ ತರ ಆಗಲ್ಲ.
ನೆನ್ಸು ಸರ್, ಈಗ ನಮಗೆ ಗೊತ್ತಾಗ್ಬೇಕಲ್ಲ ಹೆಂಗೆ.
ಸರ್, ಬೆಡ್ ಸ್ಪ್ರೆಡ್, ಗೋಣಿ ಚೀಲ ಅಲ್ಲ ಸರ್.
ನೀರು ಗೊತ್ತಿರ್ಬೇಕಲ್ಲ ನಮಗೆ.
ಈಗಿದೆಯಾ? ಈ ತರ ಬರ್ತಿದ್ಯಾ ಅಂದ್ರೆ ರೆಗ್ಯುಲೇಟರ್ ಫೈರ್ ಆಗಿದೆ ಅಂತ ಹೇಳ್ತಾರೆ.
ರೆಗ್ಯುಲೇಟರ್ ಹತ್ರ
ರೆಗ್ಯುಲೇಟರ್ಗೆ ಬೆಂಕಿ ಆಗಿದೆ ಅಂತ ಹೇಳಿ.
ಅದಕ್ಕೆ ಆಗಿರಲ್ಲ.
ಧೈರ್ಯವಾಗಿದ್ರೆ ಏನ್ ಮಾಡ್ತೀವಿ ನಾವು? ಅದನ್ನ ತಗೊಂಡೋಗಿ ಹೊರಗಡೆ ಇಟ್ಬಿಡ್ತೀವಿ. ನಮಗೆ ಗೊತ್ತಿಲ್ಲ ಅಂತಂದ್ರೆ ಹಿಂಗೆಲ್ಲ ಮನೆಯಿಂದ ಹೊರಗಡೆ ಇಟ್ಬಿಡ್ತೀವಿ, ಆಯ್ತಾ? ಇನ್ನು ಭಯ ಆಯ್ತು ಅಂತಂತಂದ್ರೆ ಏನ್ ಮಾಡ್ಬೇಕು ಅಂತಂತಂದ್ರೆ, ನಮಗೆ ಗೊತ್ತಿಲ್ಲ ಅಂತಂತಂದ್ರೆ ಇಷ್ಟೇ, ಒಂದು ಬಟ್ಟೆ, ಗೋಣಿಚೀಲ, ಟವಲ್ಲು, ಪಂಜೆ ಎಂಥದಾರು ಸಿಗುತ್ತಲ್ಲ, ಅದನ್ನ ಹಾಕಿದ್ರೆ ಆಯ್ತು.
ನೆನೆಸ್ಬೇಕು. ಹಂಗೆ ಹಾಕಿದ್ರಲ್ಲ, ಸ್ವಲ್ಪ ನೆನೆಸ್ಬೇಕು ಚೆನ್ನಾಗಿ.
ಅಲ್ಲ ಸರ್, ವಾರಂಟಿ ಅಂದ್ರೆ ಅಷ್ಟೊಂದು ಫೈರ್ಗೆ ಅದು ಇದು ಪ್ಲಾಸ್ಟಿಕ್ ಯಾವ ಲೆಕ್ಕ ಸರ್?
ಮೆಲ್ಟ್ ಆಗಲ್ಲ.
ಸರ್, ಭಯ ಇದೆ ಅಂತಂತಂದ್ರೆ ಇದ್ರ ಬಗ್ಗೆ ವಿಡಿಯೋ ಮಾಡ್ಕೊಂಡು ಎಕ್ಸ್ಪ್ಲೈನ್ ಮಾಡಿ.
ಬೇಗ ಲೇಟ್ ಆಗುತ್ತೆ, ಲೇಟ್ ಆಗುತ್ತೆ.
ಭಯ ಇದೆ ಅಂತಂತಂದ್ರೆ ಹೊರಗಡೆ ತಗೊಂಡೋಗ್ಬಿಡ್ಬೇಕು.
ಅದಕ್ಕೋಸ್ಕರನೇ ಹೇಳೋದು, ಕಂಪ್ನಿಯಿಂದ ಕೊಟ್ಟಿರೋದು ರೆಗ್ಯುಲರ್ ಯೂಸ್ ಮಾಡಬೇಕು. ಲೋಕಲ್ 100 ರೂಪಾಯಿ ಸಿಕ್ಕಿದ್ದೆಲ್ಲ ತಂದು ಹಾಕ್ಬಾರ್ದು.
ಭಯ ಇದೆ ಅಂತಂತಂದ್ರೆ HP, Indian, Bharat ಎಲ್ಲಾನು ಓಕೆ.
ಪ್ಲಾಸ್ಟಿಕ್ಕಿಗೆ ಯಾವ ಲೆಕ್ಕ?
ಭಯ ಇದೆ ಅಂತಂದ್ರೆ ಸಿಲಿಂಡರ್ನ ಹೊರಗಡೆ ತಗೊಂಡೋಗಿ ಇಡಬೇಕು.
ಯಾರಾದ್ರೂ ಬಂದು ಟ್ರೈ ಮಾಡ್ತಾರೆ, ಯಾರಾದ್ರೂ ಬರ್ತೀರ ಸರ್? ಬರ್ರಿ ಸರ್, ಮಾಡಿದ್ದಾರೆ ಸರ್, ಡಿಪಾರ್ಟ್ಮೆಂಟ್ ಕೆಲಸ ಮಾಡಿದ್ದಾರೆ.
ಭಯ ಇಲ್ಲ ಅಂತಂತಂದ್ರೆ ಗೋಣಿಚೀಲ.
ಆಮೇಲೆ ಸರ್, ಯಾವಾಗೂ ನಾವು ಹಿಂದೆ ಇರ್ಬೇಕು.
ನೀವು ಹಿಂಗಿದ್ದು ಇಲಾಖೆ ಬಗ್ಗೆ ಬ್ರೀಫ್ ಆಗಿ ಹೇಳ್ತೇನೆ. ನಮ್ಮದು 1942ರಲ್ಲಿ ಅಗ್ನಿಶಾಮಕ ದಳ ಅಂತೇಳಿ ಸ್ಥಾಪನೆ ಆಯಿತು ಕರ್ನಾಟಕದಲ್ಲಿ. ನಂತರ 1965ರಲ್ಲಿ, 42ರಿಂದ 65ರವರೆಗೂ ಪೊಲೀಸ್ ಇಲಾಖೆ ಅಂಡರ್ನಲ್ಲಿ ನಾವು ಕಾರ್ಯನಿರ್ವಹಿಸ್ತಿದ್ವಿ. 65ರಲ್ಲಿ ಪೊಲೀಸ್ ಇಲಾಖೆಯಿಂದ ಬೇರ್ಪಟ್ಟು ಮೈಸೂರು ರಾಜ್ಯ ಅಗ್ನಿಶಾಮಕ ದಳ ಅಂತ ನಾಮಕರಣ ಆಗುತ್ತೆ. ನಂತರ 1973ರಲ್ಲಿ ಕರ್ನಾಟಕ ರಾಜ್ಯ ಅಗ್ನಿಶಾಮಕ ದಳ ಅಂತೇಳಿ ಮರುನಾಮಕರಣ. ನೆಕ್ಸ್ಟು 1989ರಲ್ಲಿ ಕರ್ನಾಟಕ ರಾಜ್ಯ ಅಗ್ನಿಶಾಮಕ ಸೇವೆಗಳು ಅಂತೇಳಿ ನಾಮಕರಣ ಆಗುತ್ತೆ. ತದನಂತರ 2004ರಲ್ಲಿ ಕರ್ನಾಟಕ ರಾಜ್ಯ ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳು ಅಂತ ಒಂದು ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದೇವೆ. ಈಗ ನಮ್ಮ ಅಧಿಕಾರಿಗಳು ಬಂದ್ಬಿಟ್ಟು DG, ADGP, DIG, chief officer, RF regional fire officer, district fire officer, ಅಂದರೆ ಸ್ಟೇಷನ್ ತಾಲೂಕ್ ಲೆವೆಲ್ ಬರುತ್ತೆ fire station officer, assistant fire station officer, next leading fireman, next driver, mechanic, fireman ಅಂತೇಳಿ ಈ ಥರ ಒಂದು ನಮ್ಮದು ಹುದ್ದೆಗಳ ಸ್ತರ ಇದೆ. ಈಗ ತಮಗೆ ಗೊತ್ತಾಯ್ತು ಅಂತ ತಿಳ್ಕೊಳ್ತೇನೆ. ಈಗ ಬೆಂಕಿ ಅಂದ್ರೇನು ಅಂತ ತಿಳ್ಕೊಬೇಕು. ಯಾವುದೇ ಒಂದು ವಸ್ತು ಉತ್ಪಾದನೆ ಆಗಲಿಕ್ಕೆ ಅದಕ್ಕೆ ನೀರು ಬೇಕು, ಉಪ್ಪು ಬೇಕು. ಬೆಂಕಿ ಆಗ್ಲಿಕ್ಕೂ ಮೂರು ವಸ್ತು ಬೇಕು: ಇಂಧನ, ಉರಿಯುವಂಥ ವಸ್ತು ಮತ್ತೆ ಅಗತ್ಯ ಪ್ರಮಾಣದ ಆಮ್ಲಜನಕ. ಇವು ಸೇರಿದ್ರೆ ಯಾವ ರೀತಿ ಬೆಂಕಿ ಆಗತ್ತೆ, ಅದೇ ತರ ಬೆಂಕಿ ನಂದಿಸ್ಲಿಕ್ಕೂ ಮೂರು ವಿಧಾನಗಳನ್ನ ನಾವು ಅನುಸರಿಸ್ತೇವೆ. ಮೊದಲನೇದಾಗಿ ಈಗ ಹೀಟು, ಬೆಂಕಿ ಉರಿತಾ ಇರತ್ತೆ, ಅಲ್ಲಿ ನಾವು ನೀರನ್ನು ಹಾಕ್ತೇವೆ. ನೀರನ್ನು ಹಾಕಿದಾಗ ಬೆಂಕಿ ಏನಾಗುತ್ತೆ? ಕೆಟ್ಟೋಗ್ಬಿಡುತ್ತೆ. ಅದಕ್ಕೆ ಏನಂತೇವೆ ನಾವು? ಕೂಲಿಂಗ್ ಮೆಥಡ್ ಅಂತಾನೆ ಕರಿತೇವೆ. ಇದನ್ನ ಕಾಮನ್ ಆಗಿ ಎಲ್ಲಾ ಇದ್ರಲ್ಲೂ ನಾವು ಉಪಯೋಗ ಮಾಡ್ತೇವೆ. ಅಂದ್ರೆ ಅದನ್ನ ಕ್ಲಾಸಿಫಿಕೇಶನ್ ಫೈರ್ ಇದೆ, ಅದನ್ನ ಆಮೇಲೆ ಹೇಳ್ತೇನೆ. ನೆಕ್ಸ್ಟು ಸ್ಮಾದರಿಂಗ್. ಸ್ಮಾದರಿಂಗ್ ಮೀನ್ಸ್ ಮುಚ್ಚೋದು. ಮುಚ್ಚೋದಂದ್ರೆ ಈಗ ಉದಾಹರಣೆಗೆ ಒದ್ದೆ ಬಟ್ಟೆಯಲ್ಲಿ ಟ್ರೇದಲ್ಲಿ ಬೆಂಕಿ ಆಗಿದೆ, ತೋರಿಸ್ತೇನೆ ಅದು. ಈಗ ಟ್ರೇದಲ್ಲಿ ಬೆಂಕಿ ಆಗಿರುತ್ತೆ, ಅದನ್ನ ಮುಚ್ಚಿಬಿಟ್ಟು ಯಾವ ತರ ನಾವು ಒಂದು ಬೆಂಕಿನ ಆರಿಸ್ಬೇಕನ್ನೋದನ್ನ ಹೇಳ್ತೇನೆ. ಅದಕ್ಕೆ ಕಾರಣ ಏನಂತ ಗೊತ್ತಿದೆ ತಮ್ಗೆಲ್ಲ.
Sir, petrol.
ಪೆಟ್ರೋಲ್ ವೇಸ್ಟ್ ಎಲ್ಲಿದೆ?
ತಮ್ಗೆಲ್ಲ ಕಾರಣ ಏನಂತ ಗೊತ್ತಿದೆ. ಯಾಕಂದ್ರೆ ಮುಚ್ಚೋದ್ರಿಂದ ಆಮ್ಲಜನಕ ಸಿಗದೆ ಬೆಂಕಿ ನಂದೋಗ್ಬಿಡತ್ತೆ.
ಮಾಡ್ಕೊಂಡು ತೋರಿಸಿ, ಮಾಡ್ಕೊಂಡು ತೋರಿಸಿ. ನೋಡಿ, ಇದು ಮುಚ್ಚುವಿಕೆ ಮೂಲಕ ನಾವು ಯಾವ ತರ ಬೆಂಕಿ ಆರಿಸ್ತೇವೆ ಅಂತ ಹೇಳಿ. ಇದು ಗೋಣಿಚೀಲ, ಗೋಣಿಚೀಲ.
ನೋಡಿದ್ದೀನಿ, ನೆನ್ಸ್ಕೊಂಬರ್ತೀನಿ.
ಅಂದ್ರೆ ಅಲ್ಲ
LPG ಏನಾದ್ರು ಪ್ರಾಬ್ಲಮ್ ಆದ್ರೆ?
ಅದು ತೋರಿಸ್ತೀನಿ.
ಅಲ್ಲಲ್ಲ, ಅದು ಆಮೇಲೆ ಈ ಕಡೆಯಿಂದ ನೋಡಿ, ಈ ತರ ಒಂದು ಮೆಥಡ್ನಿಂದ
ನೋಡಿ, ಬ್ಲ್ಯಾಂಕೆಟಿಂಗ್ ಅಂತ ಏರ್ ಇದಕ್ಕೆ ಸಿಗದೆ ಇದ್ರೆ ಆಕ್ಸಿಜನ್ ಸಿಗಲ್ವಲ್ಲ, ಅದಕ್ಕದೇ ಹೋಗುತ್ತೆ.
ಈ ಕಡೆಯಿಂದ
ಇನ್ನೂ ಸ್ವಲ್ಪ ಹಚ್ಚಿ ಸರ್, ಇನ್ನೂ ಸ್ವಲ್ಪ ಹಾಕಿ, ಚೆನ್ನಾಗಿ ಇನ್ನೂ ಸ್ವಲ್ಪ ಜಾಸ್ತಿ ಹಾಕಿ.
ಮ್ಯಾಚ್ ಬಾಕ್ಸ್ ಸುರೇಶ್.
ನೋಡಿ, ಈಗ ಮುಂದೆ ಬಡಿಕೆ ಸಡನ್ ಹಾಕ್ಬೇಕು ಬ್ಲ್ಯಾಂಕೆಟಿಂಗ್ ಅಂತ ಇದಕ್ಕೆ. ಇಷ್ಟೇ. ಆಕ್ಸಿಜನ್ ಸಿಗ್ಲಿಲ್ಲ ಅಂದ್ರೆ ಪೂರ್ತಿ ಹೋಗುತ್ತೆ.
ಬೆಂಕಿ ನೋಡಿದ್ದು ಆಕ್ಸಿಜನ್ ಕಟಪ್ ಆಯ್ತು, ಅದಕ್ಕೋಸ್ಕರ ಬೆಂಕಿ ಆರೋಗುತ್ತೆ. ಇದಕ್ಕೆ ನಾವು ಈ ಕಡೆಯಿಂದ ಮುಚ್ಚಬೇಕು. ಓಪನ್. ಈ ಮೆಥಡ್ನಿಂದ.
ನೀರು ಹಾಕ್ಬಿಟ್ರೆ ಮತ್ತೆ ಸಿಡಿಯುತ್ತೆ ಅದು.